ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿರ ಕತೆ ಕೇಳ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಪ್ರತಿ ಎಪಿಸೋಡ್ಗೂ ಲೈಕ್ ಕೊಟ್ಟು, ಕಮೆಂಟ್ ಕೊಟ್ಟು, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ನಿನ್ನ ಜೊತೆಯಲಿ ಕತೆಯ ಮುಂದಿನ ಅಧ್ಯಾಯ ಶುರು ಮಾಡೋಣ.
ಜಾಹ್ನವಿಯ ಮನೆಯ ಮುಂದೆ ಕಾರ್ ನಿಲ್ಲಿಸಿದವನೇ ಸೀದಾ ಒಳಗೆ ಬಂದನು ಆದವ್. ಅವರ ಮನೆಯ ಪಕ್ಕದಲ್ಲಿ ಇದ್ದ ದೊಡ್ಡದಾದ ಖಾಲಿ ಜಾಗದಲ್ಲಿ ಚಿಕ್ಕದಾಗಿ ಆನಿವರ್ಸರಿ ಫಂಕ್ಷನ್ ಇಟ್ಟುಕೊಂಡಿದ್ದರು. ಆದವ್ ಒಳಗೆ ಬರುತ್ತಿದ್ದ ಹಾಗೆ ಅವನನ್ನು ಸ್ವತಃ ಜಾಹ್ನವಿಯ ತಂದೆ ಹಾಗೂ ತಾಯಿಯೇ ಸ್ವಾಗತ ಮಾಡಿದರು. ನೀವು ದಿವಾಕರ್ ಅವರ ತಮ್ಮ ಆದವ್ ಅಲ್ವಾ ಎಂದು ಸ್ವಲ್ಪ ಅನುಮಾನದಲ್ಲಿಯೇ ಕೇಳಿದರು ಮಿಸ್ಟರ್ ರಾವ್. ಹಾಂ ಅಂಕಲ್, ಹೌದು, ಬ್ರೋಗೆ ಏನೋ ಕೆಲಸ ಇದೆಯಂತೆ, ಅದಕ್ಕೆ ಅವನ ಬದಲು ನನ್ನನ್ನು ಕಳುಹಿಸಿದ ಎಂದು ಹೇಳಿದಾಗ, ಎಸ್ ಎಸ್ ನನಗೆ ಕಾಲ್ ಮಾಡಿ ಮೊದಲೇ ಹೇಳಿದ್ದರು ನೀವು ಬರ್ತಾ ಇದ್ದೀರಾ ಅಂತ ಎಂದವರು ನಂತರ ಅವನ ಬೇಕು ಬೇಡಗಳನ್ನು ವಿಚಾರಿಸಿಕೊಂಡು ಎಲ್ಲ ಗೆಸ್ಟ್ಗಳು ಇರುವಲ್ಲಿ ಕುಳಿತುಕೊಳ್ಳುವಂತೆ ಸೂಚಿಸಿದರು. ಇತ್ತ ಕಡೆ ಅಲ್ಲಿಗೆ ಬಂದಾಗಿನಿಂದ ಆದವ್ನ ಕಣ್ಣುಗಳು ಅವಳಿಗಾಗಿಯೇ ಹುಡುಕುತ್ತಿದ್ದವು. ಆದರೆ ಈಗಲೂ ಅವಳೆಲ್ಲೂ ಕಾಣದೆ ಹೋದಾಗ ಕುಳಿತಲ್ಲಿಯೇ ಮಣಮಣ ಎಂದು ಅವಳಿಗೆ ಬೈದುಕೊಂಡಿದ್ದ. ತುಂಬ ದಿನದಿಂದ ಇವಳನ್ನು ನೋಡದೆ ನಾನು ಇಲ್ಲಿ ಹುಚ್ಚನ ಹಾಗೆ ಆಗಿದ್ದರೆ ಇವಳಿಗೆ ಮಾತ್ರ ನನ್ನ ನೆನಪೇ ಇಲ್ಲ ಅನಿಸುತ್ತೆ ಎಂದುಕೊಂಡು ಕುಳಿತಿರುವಾಗಲೇ.
ಹತ್ತು ನಿಮಿಷದ ನಂತರ ಚಾಕೊಲೇಟ್ ಬಣ್ಣದ ಫ್ಯಾನ್ಸಿ ಸೀರೆ ಉಟ್ಟು ಸ್ಟೇಜ್ ಕಡೆ ನಡೆದು ಬರುತ್ತಿದ್ದವಳನ್ನೇ ನೋಡಿ ಕಳೆದು ಹೋಗಿದ್ದ ಆದವ್. ಯಾವಾಗಲೂ ಪುಟ್ಟ ಪುಟ್ಟ ಮಾಡ್ರನ್ ಡ್ರೆಸ್ಗಳಲ್ಲೇ ನೋಡಿದ್ದವನಿಗೆ ಇಂದು ಟ್ರೆಡಿಷನಲ್ ಡ್ರೆಸ್ನಲ್ಲಿ ನೋಡಿ ಕಣ್ಣರೆಪ್ಪೆ ಬಡಿಯೋದನ್ನು ಕೂಡ ಮರೆತವನ ರೀತಿ ನೋಡುತ್ತಿದ್ದ. ಸ್ಟೇಜ್ ಮೇಲೆ ಬಂದು ಕೇಕ್ ಕಟ್ ಮಾಡೋಕೆ ಎಲ್ಲವೂ ಸಿದ್ಧವಾಗಿದೆಯಾ ಎಂದು ಒಮ್ಮೆ ನೋಡಿ ಮತ್ತೆ ಕೆಳಗೆ ಬಂದವಳು ಬಂದ ಗೆಸ್ಟ್ಗಳ ಮಧ್ಯ ತನಗೆ ತುಂಬಾ ಪರಿಚಯ ಇರುವ ವ್ಯಕ್ತಿಗಳ ಬಳಿ ಮಾತನಾಡುತ್ತಾ ನಿಂತಿದ್ದವಳಿಗೆ ಅವರುಗಳ ಮಧ್ಯೆ ಆದವ್ ಕೂಡ ಇರುವುದನ್ನು ನೋಡಿ ಅತ್ತ ಕಡೆ ಹೊರಟಳು. ಹಾಯ್ ಸರ್, ಹೇಗಿದ್ದೀರಾ? ಅವನ ಮುಂದೆ ಬಂದು ನಿಂತು ಕೇಳಿದಳು. ಆದರೆ ಅವನಿನ್ನೂ ಅವಳ ಗುಂಗಿನಿಂದ ಹೊರಗೆ ಬಂದಿರದ ಕಾರಣ ಅವಳ ಮಾತು ಕೇಳಿಸದೆ ಸುಮ್ಮನೆ ನಿಂತಿದ್ದ. ಸರ್? ಈ ಬಾರಿ ಅವನ ಕೈ ಮೇಲೆ ತನ್ನ ಕೈ ಇಟ್ಟು ಅಲುಗಾಡಿಸುತ್ತಾ ಕೇಳಿದಾಗ ಎಚ್ಚೆತ್ತವನು ಏನು ಎಂದಿದ್ದ.
ಹೇಗಿದ್ದೀರಾ ಅಂತ ಕೇಳಿದೆ ಎಂದಾಗ, ನಾನು ಚೆನ್ನಾಗಿದ್ದೀನಿ, ನೀವು? ಕೇಳಿದ. ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಬಂದಿದ್ದು ತುಂಬ ಖುಷಿಯಾಯಿತು. ಇನ್ನೇನು ಸ್ವಲ್ಪ ಹೊತ್ತಿಗೆ ಕೇಕ್ ಕಟ್ ಮಾಡ್ತಾರೆ, ಎಲ್ಲವನ್ನೂ ಮುಗಿಸಿಕೊಂಡು ಊಟ ಮಾಡಿಯೇ ಹೋಗಬೇಕು ಎಂದು ನಗುತ್ತಾ ಎಲ್ಲ ಗೆಸ್ಟ್ಗಳನ್ನು ಮಾತನಾಡಿಸುವಂತೆ ಮಾತನಾಡಿಸಿ ಅಲ್ಲಿಂದ ಹೋದವಳನ್ನು ನೋಡಿ ಅವನ ಮುಖ ಊದಿಕೊಂಡಿತು. ಅಲ್ಲ, ಎಷ್ಟು ಕೊಬ್ಬು ಇವಳಿಗೆ, ಇಷ್ಟು ದಿನ ಆದಮೇಲೆ ಇಬ್ಬರೂ ಭೇಟಿಯಾಗಿದ್ದೀವಿ, ಅಂಥದ್ರಲ್ಲಿ ಸರಿಯಾಗಿ ಮಾತಾಡಿಸದೆ ಹೋಗ್ತಾ ಇದ್ದಾಳಲ್ಲ ಎಂದು ತನ್ನಲ್ಲೇ ಬೈದುಕೊಂಡವನಿಗೆ ಅವಳ ಜೊತೆ ಇನ್ನಷ್ಟು ಹೊತ್ತು ಟೈಮ್ ಸ್ಪೆಂಡ್ ಮಾಡೋ ಆಸೆ. ನಂತರ Mister and Missus Rao cake cut ಮಾಡಿ ಒಬ್ಬರಿಗೊಬ್ಬರು ತಿನ್ನಿಸಿಕೊಂಡು ತಮ್ಮ ಮುದ್ದಿನ ಮಗಳಿಗೂ ತಿನ್ನಿಸಿದ ಬಳಿಕ ತಮ್ಮ ಇಪ್ಪತ್ತೈದು ವರ್ಷಗಳ ದಾಂಪತ್ಯ ಜೀವನದ ಬಗ್ಗೆ ಒಂದಷ್ಟು ಹೊತ್ತು ಮಾತನಾಡಿದ ಬಳಿಕ ಬಂದ ಗೆಸ್ಟ್ಗಳು ಇಬ್ಬರಿಗೂ ವಿಶ್ ಮಾಡಿ ಗಿಫ್ಟ್ ಕೊಟ್ಟು ಶುಭ ಕೋರಿ ಹೋಗುತ್ತಿದ್ದರು. ಇತ್ತ ಕಡೆ ಆದವ್ ದೃಷ್ಟಿ ಮಾತ್ರ ಜಾಹ್ನವಿಯನ್ನು ಬಿಟ್ಟು ಕದಲಲಿಲ್ಲ. ಎಲ್ಲರ ಜೊತೆ ನಗುತ್ತಾ ಮಾತನಾಡುತ್ತಾ ನಿಂತಿದ್ದವಳನ್ನು ನೋಡಿ ಆದವ್ಗೆ ಕಸಿವಿಸಿಯಾಗುತ್ತಿತ್ತು. ತನ್ನನ್ನು ಆಗ ಒಮ್ಮೆ ಮಾತನಾಡಿಸಿ ಹೋದವಳು ಮತ್ತೆ ತನ್ನ ಕಡೆ ತಿರುಗಿಯೂ ನೋಡದೇ ಇರುವುದು ಅವನ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದ ಹಾಗೆ ಆಗಿತ್ತು. ತಾನು ಕುಳಿತಿದ್ದ ಜಾಗದಿಂದ ಎದ್ದು ನಿಂತವನು ಸ್ಟೇಜ್ ಮೇಲೆ ಹೋಗಿ ಅವರಿಗೆ ತಾನು ತಂದಿದ್ದ ಗಿಫ್ಟ್ ಕೊಟ್ಟು ವಿಶ್ ಮಾಡಿದವನು ನೇರ ಜಾಹ್ನವಿಯ ಹತ್ತಿರ ಬಂದನು. ಅವಳು ತನ್ನ ಫ್ರೆಂಡ್ ಜೊತೆ ಮಾತನಾಡುತ್ತಿದ್ದವಳು ಅವನು ಬಂದಿದ್ದನ್ನು ನೋಡಿ, ಸರ್ ಹೋಗ್ತಾ ಇದ್ದೀರಾ? ಆ ಕಡೆ ಊಟಕ್ಕೆ ವ್ಯವಸ್ಥೆ ಆಗಿದೆ, ಊಟ ಮಾಡಿಕೊಂಡು ಹೋಗಿ ಆಯ್ತಾ
ಎಂದು ಹೇಳಿ ಮತ್ತೆ ತನ್ನ ಮಾತಿನಲ್ಲಿ ಬ್ಯುಸಿ ಆಗಿದ್ದನ್ನು ನೋಡಿ ಹುಡುಗನಿಗೆ ಹೇಗೆ ಆಗಿರಬೇಡ? ನಾನು ನಿಮ್ಮತ್ತಿರ ಸ್ವಲ್ಪ ಮಾತಾಡಬೇಕು ಎಂದನು ಗಡುಸಾಗಿ. ಹೇಳಿ ಸರ್ ನಿಂತಲ್ಲಿಯೇ ಕೇಳಿದಳು. ಸ್ವಲ್ಪ ಪರ್ಸನಲ್ ಎತ್ತಲೋ ನೋಡುತ್ತಾ ಹೇಳಿದಾಗ, ಹೌದಾ, ಒಂದರ್ಧ ಗಂಟೆ ಬರ್ತೀನಿ ಕೂತಿರಿ ಎಂದು ಹೇಳಿದಾಗ ಅವಳ ಫ್ರೆಂಡ್ಸ್ಗಳ ಮುಂದೆಯೇ ಅವಳ ಕೈ ಹಿಡಿದು ಯಾರೂ ಇಲ್ಲದ ಒಂದು ಜಾಗಕ್ಕೆ ಕರೆದುಕೊಂಡು ಹೊರಟನು. ಅಯ್ಯೋ ಸರ್, ಇದೇನು ಮಾಡ್ತಾ ಇದ್ದೀರಾ, ಬಿಡಿ. ಒಂದು ಕೈಯಲ್ಲಿ ತನ್ನ ಸೀರೆಯ ನೆರಿಗೆಯನ್ನು ಹಿಡಿದು ಸಂಭಾಳಿಸಿಕೊಂಡು ಅವನ ಸಮಕ್ಕೆ ಓಡಿದಂತೆ ನಡೆದು ಬಂದಳು. ರೀ ಮಿಸ್, ಯಾಕೆ ನನ್ನ ಇಗ್ನೋರ್ ಮಾಡ್ತಾ ಇದ್ದೀರಾ ಎಂದು ನೇರವಾಗಿ ಕೇಳಿದ. ನಿಮ್ಮನ್ನ ನಾನೆಲ್ಲಿ ಇಗ್ನೋರ್ ಮಾಡಿದೆ ಸರ್? ಮತ್ಯಾಕೆ ನನ್ನ ಆಗ್ಲಿಂದ ಸರಿಯಾಗಿ ಮಾತಾಡಿಸ್ತಿಲ್ಲ ನೀವು? ನೀವು ಮೊದಲಿನಂತೆ ಇಲ್ಲ, ತುಂಬ ಚೇಂಜ್ ಆಗಿದ್ದೀರಾ. ತುಂಬ ದಿನ ಆದಮೇಲೆ ನಾನು ಬಂದಿದ್ರೂ ಎಲ್ಲರನ್ನೂ ಮಾತನಾಡಿಸುವ ಹಾಗೆ ನನ್ನ ಜೊತೆನೂ ಮಾತಾಡಿದ್ರೆ ಅದನ್ನು ಇಗ್ನೋರ್ ಅನ್ನದೇ ಇನ್ನೇನಂತಾರೆ
ಎಂದು ಅವಳ ಮೇಲೆ ಹುಸಿ ಕೋಪ ಮಾಡಿಕೊಂಡು ಕೇಳಿದವನ ರೀತಿಗೆ ನಗು ಬಂದಿತ್ತು ಜಾಹ್ನವಿಗೆ. ಆಗ ಒಂದೊಂದೇ ಹೆಜ್ಜೆ ಮುಂದೆ ಇಟ್ಟುಕೊಂಡು ಬಂದು ಅವನ ಕೊರಳ ಸುತ್ತ ತನ್ನ ಎರಡೂ ಕೈಗಳನ್ನು ಹಾರದ ರೀತಿ ಹಾಕಿ ಅವನ ಮೈಗೆ ತನ್ನ ಮೈ ತಾಗುವ ರೀತಿ ನಿಂತುಕೊಂಡು ಅವನ ಕೆನ್ನೆಗೆ ಸಿಹಿ ಮುತ್ತೊಂದನ್ನು ರವಾನಿಸಿದವಳು, ಈ ರೀತಿ ಫಾರಿನ್ ಸ್ಟೈಲ್ನಲ್ಲಿ welcome ಮಾಡುವ ಹಾಗೆ ನಿಮ್ಮನ್ನ ತಬ್ಬಿಕೊಂಡು ಕಿಸ್ ಮಾಡಿ welcome ಮಾಡಬೇಕಿತ್ತಾ ಎಂದು ಕೇಳಿದವಳ ಮಾತಿಗೆ ಆದವ್ನ ಮಾತು ಗಂಟಲಲ್ಲೇ ಸಿಕ್ಕಿಕೊಂಡಿತ್ತು. ಕಣ್ಣುಗಳು ಕಾಸಗಲವಾಗಿದ್ದವು. ಅವನ ಈ ರೀತಿಯ ನಡೆಗೆ ತಬ್ಬಿಬ್ಬಾಗಿ ಹೋಗಿದ್ದ ಹುಡುಗ. ರೀ ಮಿಸ್, ಇದೇನು ಮಾಡ್ತಾ ಇದ್ದೀರಾ? ಯಾರಾದರೂ ನೋಡಿದ್ರೆ ಏನು ಅನ್ಕೋತಾರೆ ಎಂದನು ತೊದಲುವ ಧ್ವನಿಯಲ್ಲಿಯೇ. ನಾನೇನು ಮಾಡ್ತಾ ಇದ್ದೀನಿ? ಈ ರೀತಿ welcome ಮಾಡಬೇಕಿತ್ತಾ ಅಂತ ಜಸ್ಟ್ ತೋರಿಸಿದೆ ಅಷ್ಟೇ. ಅದ್ಸರಿ, ಯಾರೂ ನೋಡಲಿಲ್ಲ ಅಂದರೆ ಈ ರೀತಿ ತಬ್ಬಿಕೊಂಡ್ರೆ ಓಕೆನಾ ನಿಮಗೆ ಎಂದು ಹುಬ್ಬು ಹಾರಿಸಿ ಕೇಳಿದವಳ ಮಾತಿಗೆ ಏನು ಉತ್ತರಿಸಬೇಕು ಅನ್ನೋದೇ ತೋಚಲಿಲ್ಲ ಅವನಿಗೆ. ಇವಳು ಯಾವಾಗ ಇಷ್ಟು ಬೋಲ್ಡಾಗಿ ಮೂವ್ ಮಾಡೋದನ್ನು ಕಲಿತಳು ಎನ್ನುವ ಆಶ್ಚರ್ಯದಲ್ಲಿಯೇ ಅವಳನ್ನೇ ನೋಡುತ್ತಿದ್ದ ಆದವ್. ನಿಜ ಹೇಳಬೇಕು ಎಂದರೆ ಅವಳು ಅವನಿಂದ ದೂರವಾಗಿದ್ದ ಇಷ್ಟೂ ದಿನದಲ್ಲಿ ಅವನು ಕೂಡ ತನ್ನನ್ನು ಪ್ರೀತಿ ಮಾಡುತ್ತಿದ್ದಾನೆ ಎನ್ನುವುದು ಅವನ ನಡೆಯಿಂದಲೇ ಅವಳಿಗೆ ಅರ್ಥವಾಗಿ ಹೋಗಿತ್ತು. ಇದರ ಜೊತೆ ಜೊತೆಗೆ ಅವನು ತಮ್ಮ ಆಫೀಸ್ ಬಳಿ ಬರುತ್ತಿದ್ದದ್ದು, ಗಂಟೆಗಟ್ಟಲೆ ಹೊರಗೆ ಕಾದು ಹೋಗುತ್ತಿದ್ದದ್ದು ಇವೆಲ್ಲವನ್ನು ಕೂಡ ಜಾಹ್ನವಿ ಗಮನಿಸಿದ್ದಳು. ಹಾಗೆ ಅವನನ್ನು ಕಾಡಿಸುವ ಸಲುವಾಗಿ ಅವಳೇ ಬೇಕು ಅಂತ ಅವನ ಕಣ್ಣ ಮುಂದೆ ಬರುತ್ತಿರಲಿಲ್ಲ. ಇದರ ಜೊತೆಗೆ ಇಂದು ಅವನು ಇಲ್ಲಿಗೆ ಬಂದಾಗಿನಿಂದ ಅವನ ದೃಷ್ಟಿ ತನ್ನನ್ನು ಬಿಟ್ಟು ಬೇರೆ ಕಡೆ ಕದಲದೆ ಇರುವುದು ಕೂಡ ಅವಳಿಗೆ ಗೊತ್ತಾಗಿ ಕಿರುಗಣ್ಣಿನಲ್ಲೇ ಅವನನ್ನು ಗಮನಿಸಿ ಒಳಗೊಳಗೆ ನಗುತ್ತಿದ್ದಳು. ಈ ರೀತಿ ಅವನ ಪೇಚಾಟವನ್ನು ನೋಡೋಕೆ ಏನೋ ಒಂದು ರೀತಿ ಖುಷಿಯಾಗುತ್ತಿತ್ತು ಅವಳಿಗೆ. ಇತ್ತ ಕಡೆ ಅವಳನ್ನು ಅಷ್ಟು ಹತ್ತಿರದಲ್ಲಿ ನೋಡುತ್ತಿದ್ದ ಆದವ್ ಅವಳ ಅಂದಕ್ಕೆ ಮಾರು ಹೋಗಿದ್ದ. ದುಂಡು ಮುಖ, ಹೊಳೆಯೋ ಕಣ್ಣುಗಳು, ಅದಕ್ಕೆ ಹಚ್ಚಿರುವ ಕಾಡಿಗೆ, ಪುಟ್ಟ ಮೂಗು, ಕೆಂಪು ತುಟಿಗಳು, ಅದಕ್ಕೆ ಹಚ್ಚಿದ ಗಾಢ ಕೆಂಬಣ್ಣದ ಲಿಪ್ಸ್ಟಿಕ್. ತಂಪಾದ ಗಾಳಿಗೆ ಹಾರುತ್ತಿರುವ ಅವಳ ಮುಂಗುರುಳ ಜೊತೆಗೆ ಸೀರೆ ಉಟ್ಟಿರುವುದಕ್ಕೆ ಅವಳ ಅಂದ ಮತ್ತಷ್ಟು ಜಾಸ್ತಿಯಾದ ಹಾಗೆ ಅನ್ನಿಸುತ್ತಿತ್ತು. ಅವಳ ಮೋಹಕ ಕಣ್ಣುಗಳನ್ನೇ ದಿಟ್ಟಿಸುತ್ತಿದ್ದವನಿಗೆ ಆ ಕಣ್ಣುಗಳು ಅವನ ಸಂಯಮವನ್ನು ಕೆಣಕುತ್ತಿರುವಂತೆ ಅನ್ನಿಸುತ್ತಿತ್ತು. ಆಗ ಕೂಡಲೇ ಅವಳ ನಡುವಿನ ಸುತ್ತ ಕೈ ಹಾಕಿ ಅವಳನ್ನು ಮತ್ತಷ್ಟು ತನ್ನ ಹತ್ತಿರ ಸೆಳೆದುಕೊಂಡವನು ಅವಳ ಕೆಂಪು ತುಟಿಗಳಿಗೆ ತನ್ನ ತುಟಿ ಸೇರಿಸಿದ್ದ. ಇಬ್ಬರ ಮನಸ್ಸಿನಲ್ಲಿಯೂ ಮತ್ತೊಬ್ಬರ ಮೇಲೆ ಅಗಾಧ ಪ್ರೀತಿ ಇದ್ದಿದ್ದರಿಂದ ಯಾವುದೇ ರೀತಿಯ ಮುಜುಗರ, ನಾಚಿಕೆ ಅಡ್ಡ ಬರಲಿಲ್ಲ.
ಇಬ್ಬರೂ ಕೂಡ ಮೈಮರೆತು ಸ್ಪಂದಿಸಿದ್ದರು. ಸುದೀರ್ಘ ಚುಂಬನದ ನಂತರ ಅವಳನ್ನು ಬಿಟ್ಟು ಹಿಂದೆ ಸರಿದಿದ್ದ ಆದವ್. ಅವನು ಹಿಂದೆ ಸರಿಯುತ್ತಿದ್ದ ಹಾಗೆ ಇಷ್ಟು ಹೊತ್ತು ಇಲ್ಲದ ನಾಚಿಕೆ ಈಗ ಅವಳ ಮುಖದಲ್ಲಿ ಕಾಣಿಸಿಕೊಂಡಿತ್ತು. ತಲೆ ತಗ್ಗಿಸಿ ನೆಲ ನೋಡುತ್ತಾ ನಿಂತಿದ್ದವಳ ಕೆನ್ನೆಗಳು ತುಟಿಯ ಬಣ್ಣಕ್ಕೆ ಪೈಪೋಟಿ ಕೊಡುವ ರೀತಿಯಿದ್ದವು. ಅವಳ ಗಲ್ಲ ಹಿಡಿದು ಮೇಲೆ ಎತ್ತಿದವನು, ಜಾನು, ನನಗೆ ಬೇರೆಯವರ ಹಾಗೆಲ್ಲ ಕವಿತೆ ಕವನಗಳನ್ನು ಹೇಳಿ ನನ್ನ ಪ್ರೀತಿನ ವ್ಯಕ್ತಪಡಿಸೋಕೆ ಬರಲ್ಲ. ನಿನ್ನ ಮೇಲೆ ಅದ್ಯಾವಾಗ ಪ್ರೀತಿ ಆಯಿತು ಅನ್ನೋದು ನನಗೂ ಗೊತ್ತಿಲ್ಲ. ಬಟ್ ನೀನು ನಮ್ಮ ಕಂಪನಿ ಬಿಟ್ಟು ಬಂದ ಮೇಲೇನೆ ನನಗೆ ಗೊತ್ತಾಗಿದ್ದು ನಾನು ನಿನ್ನ ಎಷ್ಟು ಹಚ್ಚಿಕೊಂಡಿದ್ದೀನಿ ಹಾಗೂ ಪ್ರೀತಿ ಮಾಡುತ್ತಿದ್ದೀನಿ ಅನ್ನೋದು. I love you ಜಾನು ಎಂದಿದ್ದ ಒಲವು ತುಂಬಿದ ಧ್ವನಿಯಲ್ಲಿ. ಅವನ ಮಾತು ಕೇಳಿ ಸ್ವರ್ಗವೇ ಕೈಗೆ ಸಿಕ್ಕಷ್ಟು ಖುಷಿಯಾಗಿತ್ತು ಹುಡುಗಿಗೆ. ನನಗೂ ನೀವೆಂದರೆ ತುಂಬ ಇಷ್ಟ ಆದಿ. ಇವತ್ತು ನೀವು ಹೇಳಲಿಲ್ಲ ಎಂದರೆ ನಾನೇ ನಿಮ್ಮ ಬಳಿ ನನ್ನ ಪ್ರೀತಿನ ಹೇಳು ಹೇಳಿಕೋಬೇಕು ಅಂದ್ಕೊಂಡಿದ್ದೆ. ನಿಮ್ಮನ್ನು ನೋಡಿದ ಮೊದಲ ದಿನವೇ ನನಗೆ ನಿಮ್ಮ ಮೇಲೆ ಪ್ರೀತಿಯಾಗಿತ್ತು. ಆದರೆ ಅದನ್ನು ನಿಮಗೆ ಹೇಳೋ ಧೈರ್ಯ ಸಾಲದೆ ಸುಮ್ಮನಾಗಿದ್ದೆ. I love you too Aadi ಎಂದು ಹೇಳಿ ಅವನನ್ನು ತಬ್ಬಿಕೊಂಡಿದ್ದಳು ಜಾಹ್ನವಿ. ನಂತರ ಅವನು ಅವಳನ್ನು ಖುಷಿಯಿಂದಲೇ ಮೇಲೆ ಎತ್ತಿಕೊಂಡು ತಿರುಗಿಸಿದರೆ ತನ್ನ ಎರಡೂ ಕೈಗಳನ್ನು ಅಗಲ ಮಾಡಿ ನಗುವುದರ ಮೂಲಕ ಅವಳು ತನ್ನ ಖುಷಿಯನ್ನು ಹೊರಹಾಕಿದ್ದಳು. ಈ ಮೂಲಕ ಎರಡು ಮುಗ್ಧ ಮನಸ್ಸುಗಳ ಸಮ್ಮಿಲನವಾಗಿತ್ತು. ಮುಂದುವರೆಯುವುದು.